ಸೊ ನೀವು ಬಗ್ಗೆ ತುಂಬ ಎಷ್ಟೋ ವಿಷಯಗಳು ಗೊತ್ತಿರಲ್ಲ. ನೀವು ಯಾವ್ದಾದ್ರು ಒಂದು ವಿಷಯ ಮಿಸ್ ಮಾಡ್ಕೊತೀರಾ ಚೈಲ್ಡ್ಹುಡ್ನ ಈಗ?
ಚೈಲ್ಡ್ಹುಡ್ ಅಂತ ಬಂದರೆ ಡೆಫಿನೆಟ್ಲಿ ನಿಮಗೂ ಅನ್ಸ್ಬೋದು.
ಹ್ಞೂ.
I think ಪ್ರತಿಯೊಬ್ಬ ಮನುಷ್ಯನಿಗೂ ಅನ್ಸೋದು ಏನಂದರೆ ಚೈಲ್ಡ್ಹುಡಲ್ಲಿ ಆಟ ಆಡ್ತಿದ್ದು ಮಿಸ್ ಮಾಡ್ಕೊಳ್ತೀವಿ.
ಹೌದು, ಎಕ್ಸಾಕ್ಟ್ಲಿ. ಹೌದು, ಎಕ್ಸಾಕ್ಟ್ಲಿ. ಮತ್ತು ಈಗಿನ ಆಟಕ್ಕೂ ಡಿಫ್ರೆನ್ಸ್ ಇದೆ ತುಂಬ.
ಅಂದರೆ ಎಂತೆಂಥ ತರಲೆಗಳು ಮಾಡ್ತಿದ್ವಿ. ಯಾ, ಡೆಫಿನೆಟ್ಲಿ.
ಹಾಂ.
ಯಾಕಂದರೆ ಅವಾಗ ಡಿಜಿಟಲ್ ಇಷ್ಟೊಂದು ಏನಂತಾರೆ ಎಲ್ಲ ಕಡೆ ಹಬ್ ಇರಲಿಲ್ಲ, ಎಲ್ಲ ಫೋನ್ಸ್ ಈಸಿಲಿ ಅವೈಲೇಬಲ್ ಇರಲಿಲ್ಲ.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ. ಹೌದು.
ಸೊ ನಾವು ಏನೇ ಆಟ ಆಡ್ಬೇಕಂದ್ರೆ ಒಬ್ರು ಸ್ನೇಹಿತರನ್ನ ಮೀಟ್ ಮಾಡಲೇಬೇಕಿತ್ತು.
ಹ್ಞೂ ಹ್ಞೂ.
ಇಲ್ಲಾಂದರೆ ನಾವೇ ಏನೋ ಒಂದು ಮಣ್ಣಲ್ಲಿ ಆಟ ಆಡಬೇಕಿತ್ತು, ಇಲ್ಲಾಂದ್ರೆ ಮರ ಹತ್ತಬೇಕಿತ್ತು, ಇಲ್ಲಾಂದ್ರೆ ಅಕ್ಕನ ಚುಡಾಯಿಸ್ಬೇಕಿತ್ತು, ಅಥವಾ ಈ ಥರ ಪಕ್ಕದ ಮನೇನ ಕದಿಬೇಕಾಗಿತ್ತು.
ಹ್ಞೂ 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 ಹ್ಞೂ. ಓಕೆ.
ಸೊ ಹಿಂಗಿರ್ತಿತ್ತು.
ಓ, ಕದ್ದಿದ್ರದೆಲ್ಲ ಇದೆ.
ಅಂದರೆ ನಾವು ಇದ್ದಿದ್ದ ಜಾಗ ಆಗಿತ್ತು, ಕ್ವಾರ್ಟರ್ಸಲ್ಲಿ ಇದ್ವಿ ನಾವು, ಖಾದಿ ಗ್ರಾಮೋದ್ಯೋಗ ಕೇಂದ್ರ ಅಂತ.
ಓಕೆ ಓಕೆ ಓಕೆ. ಹಾಂ.
ಅಲ್ಲಿ ಎಲ್ಲ ವರ್ಗದವರಿದ್ದರು.
ಹ್ಞೂ ಹ್ಞೂ.
ಸೊ ಸ್ವಲ್ಪ ಹೈರಾರ್ಕೀಸು ಇತ್ತು ಅಲ್ಲಿ.
ಹ್ಞೂ ಹ್ಞೂ.
ಬಟ್ ಸ್ಟಿಲ್ ನಮ್ಮ ಮಕ್ಕಳಿಗೆ ಅದೆಲ್ಲ ಬರಲ್ಲ, ಹೈರಾರ್ಕೀಸ್ ಅಥವಾ ಜಾತಿ ರಿಲಿಜನ್ಸ್ ಅಂತೆಲ್ಲ ಬರಲ್ಲ.
ಹೌದು.
ಸೊ ನಾನು ಎಲ್ಲರ ಮನೇಲಿ ಹೋಗ್ತಾ ಇದ್ದೆ, ಅವ್ರ ಮನೆಗೆ ಊಟ ಮಾಡ್ತಿದ್ದೆ, ನಮ್ಮಲ್ಲಿ ಊಟ ಮಾಡ್ತಿರ್ಲಿಲ್ಲ, ನಾನು ಎಲ್ಲರ ಮನೇಲಿ ಊಟ ಮಾಡ್ತಿದ್ದೆ.
ಹ್ಞೂ. ಓಕೆ.
ಆಮೇಲೆ ಪಕ್ಕದ ಮನೇಲಿ ಒಬ್ಬರು ಅಜ್ಜಿ ಇದ್ರು, ನಾನು ಮುಟ್ಸ್ಕೊಂತಿರಲಿಲ್ಲ. ನಾನು ಅಜ್ಜಿ ನೀವು ಸಕ್ಕರೆ ಕೊಡಿಲ್ಲ ಮುಟ್ಬಿಡ್ತೀನಿ ಅಂತ, ಏ ಮುಟ್ಬೇಡ ಮುಟ್ಬೇಡ ಅಂತ, ಸಕ್ಕರೆ ಇಲ್ಲಿ ಮುಟ್ಬಿಡ್ತೀನಿ ಸಕ್ಕರೆ ಕೊಡಿ ಅಂತ ನಾನು ಅವ್ರಿಗೆಲ್ಲ ರೇಗಿಸ್ತಾ ಇದ್ದೆ.
<laughs> ಓಕೆ. <laughs> ಓ ಯಾ.
ಆಮೇಲೆ ಪಕ್ಕದ ಮನೇಲಿ ಇಡ್ಲಿ ಮಾಡಿದ್ರೆ ನಮಗೆ ಯಾವಾಗಲೂ ಇಡ್ಲಿ ಕೊಡೋರು, ಶೆಟ್ರು ಅಂತಿದ್ರು ಒಬ್ಬರು.
ಹ್ಞೂ ಹ್ಞೂ. ಹ್ಞೂ
ಸೊ ಹಿಂಗೆ ಅಷ್ಟು ಪ್ರೀತಿಯಿಂದ ಬೆಳೆದಿದ್ದೀವಿ, ಮಣ್ಣಲ್ಲಿ ಬೆಳೆದಿದ್ದೀವಿ, ಮಣ್ಣಲ್ಲಿ ಆಟ ಆಡಿದ್ದೀವಿ, ಮರಗಳು ಹತ್ತಿದ್ದೀವಿ, ಸೀಸನ್ಗೆ ತಕ್ಕಂಥ ಹಣ್ಣುಗಳನ್ನ ಕಿತ್ತಿದ್ದೀವಿ.
ಹ್ಞೂ.
ಓದ್ಬೇಕು ಅಂತ ಸುಮ್ಮನೆ ಬುಕ್ ಇಟ್ಕೊಂಡು ಡೌ ಮಾಡ್ಕೊಂಡು ಮರದ ಮೇಲೆ ಕುತ್ಕೊತಾ ಇದ್ವಿ, ಬಟ್ ಓದ್ತಿರ್ಲಿಲ್ಲ.
ಓಕೆ.
ಸೊ ಈ ಥರ ಒಂದು childhood I think I miss a lot ಆ ವಿಷಯನ. ಯಾಕಂದರೆ ನಾನು ಬೆಳೆದಂಥ ಆ ಜಾಗ ಇದೆಲ್ಲ ಈಗಲೂ ಸಮ್ಟೈಮ್ಸ್ ಹೋಗಿ ನಾನು ಸುಮ್ಮನೆ ನೋಡ್ತಾ ಇರ್ತೀನಿ, ಹಳೆ ಮನೆ ಆಗಿರ್ಬೋದು, ಆ ಮರಗಳಾಗಿರ್ಬೋದು. ಸೊ ಆ ಜಾಗನ ಡೆಫಿನೆಟ್ಲಿ ಮಿಸ್ ಮಾಡ್ಕೊಳ್ತೀನಿ ನಾನು.
ಓಕೆ. ಸೊ ನಮಗೆಲ್ಲ ಒಂದು ಮಾತಿದೆ, ಗುರಿ ಮುಂದೆ ಇರಬೇಕು, ಗುರು ಹಿಂದೆ ಇರಬೇಕು ಅನ್ನೋದೊಂದು ಮಾತಿದೆ.
ಹ್ಞೂ
ಸೊ ಆ ಥರ ನಿಮ್ಮ ಪ್ಲೇಸಲ್ಲಿ ಆ ಗುರು ಸ್ಥಾನ ಪಡೆದಿದ್ದು ಯಾರು ಸರ್? ಸ್ಕೂಲ್ ಡೇಸಿಂದನೂ ನಿಮಗೆ ಎಂಕರೇಜ್ ಮಾಡ್ತಾ ಬಂದಿದ್ದು.
ಸ್ಕೂಲ್ ಡೇಸಿಂದ ಎಂಕರೇಜ್ ಮಾಡಿದಂಥ ವ್ಯಕ್ತಿ ಅಂತ ಹೇಳಿದ್ರೆ Muniraju sir.
ಹ್ಞೂ.
Muniraju sir, thank you so much. ಇವಾಗಲೂ ಟಚಲ್ಲಿದ್ದಾರೆ, ಇವಾಗಲೂ ಮಾತಾಡ್ತಾ ಇರ್ತೀನಿ.
ಓಕೆ, ಯಾ, ನೈಸ್.
ನಿಮಗೆ ಬೆಲ್ ಬಾಟಮಲ್ಲಿ ಆದಿ ಜ್ಯೋತಿ ಬನ್ನಿ ಅಂತ ಒಂದು ಹಾಡಿದಲ್ಲ, ಅದನ್ನು ಅವರೇ ಹಾಡಿರೋದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ಅವರು ನಮ್ಮ ಸ್ಕೂಲಲ್ಲಿ ಜನಪದ ಮೇಷ್ಟ್ರಾಗಿ ಬಂದರು.
ಹ್ಞೂ ಹ್ಞೂ.
ಆದರೆ ಬರೀ ಜನಪದ ಮೇಷ್ಟ್ರಾಗಿ ಬರಲಿಲ್ಲ, ಪ್ರತಿಯೊಬ್ಬ ಸ್ಟೂಡೆಂಟಿನ ಮನಸ್ಸಲ್ಲೊಳಗೆ ಇಳಿದ್ರು ಅವರು.
ಓಕೆ.
ಆರ್ಟ್ ಬಗ್ಗೆ ನನ್ನಲ್ಲಿ ಒಂದು ಸ್ವಲ್ಪ ಹುಚ್ಚೆಬ್ಸಿದ್ದು, ಅವ್ರು ಹಾಡ್ಬೇಕಾರೆಲ್ಲ ಎಕ್ಸೈಟ್ ಆಗ್ತಿದ್ದು.
ಹ್ಞೂ
ಆಮೇಲೆ 9th ಸ್ಟ್ಯಾಂಡರ್ಡಲ್ಲಿ ಅವರು ನಾಗರಹಾವು ಸಿನಿಮಾದಲ್ಲಿ ಒಂದು ಹಾಡು ಬರುತ್ತಲ್ಲ, ಕನ್ನಡ ನಾಡಿನ ವೀರರಮಣಿ, ಆ ಸಾಂಗಿನ ಒಂದು ಏನಂತಾರೆ ದೃಶ್ಯರೂಪ ಮಾಡಿದ್ರು ಆನ್ ಸ್ಟೇಜ್.
ಹ್ಞೂ. ಓಕೆ, ಯಾ. ಹ್ಞೂ ಹ್ಞೂ.
ಅದರಲ್ಲಿ ನನಗೆ ವಿಷ್ಣುವರ್ಧನ್ ಪಾತ್ರ ಕೊಟ್ಟರು.
ಓಕೆ.
ಆವಾಗ ನನ್ನ ಸ್ಕೂಲೆಲ್ಲ ವಿಷ್ಣುವರ್ಧನ್ ಅಣ್ಣ ವಿಷ್ಣುವರ್ಧನ್ ಅಣ್ಣ ಅಂತ ಇದ್ರು. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಚೆನ್ನಾಗಿ ಮಾಡಿದ್ದೆ ಅಂತ. ಬಟ್ ಆಗಿನ ಟೈಮಲ್ಲಿ
ಸ್ಕೂಲ್ ಡೇಸಲ್ಲೇ ತುಂಬ ಪಾಠಗಳು ಮಾಡಿಬಿಟ್ರಲ್ಲ ನೀವು.
ಸ್ಕೂಲಲ್ಲಿ ತುಂಬ ಡ್ಯಾನ್ಸ್ ಮಾಡ್ತಿದ್ದೆ.
ಹಾಂ ಹಾಂ.
ಟೀಚರ್ಸ್ ಗೊತ್ತಿತ್ತು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀನಿ ಅಂತ.
ಓಕೆ.
ಸೊ ಪ್ರತಿ ಸತಿನೂ ಸ್ಕೂಲ್ ಡೇ ಬಂದಾಗ ನನಗೊಂದು ಏನೋ ಒಂದು ಡ್ಯಾನ್ಸ್ ಅಥವಾ ಏನೋ ಒಂದು ಅವಕಾಶ ಇದ್ದೇ ಇರ್ತಿತ್ತು, ಆ ಸಪೋರ್ಟ್ ಖಂಡಿತ ಇರ್ತಿತ್ತು.
ಹ್ಞೂ
ಸೊ ಮುನಿರಾಜ್ ಅವ್ರಿಗೆ thanks ಹೇಳಬೇಕು. ಯಾಕಂದರೆ ಆ್ಯಕ್ಟ್ ಅಂತ ಹಿಂಗೆ ಆ್ಯಕ್ಟ್ ಮಾಡಬೇಕು, ಸ್ಟೇಜ್ ಮೇಲೆ ಹಿಂಗೆ ಪ್ರೆಸೆಂಟ್ ಮಾಡ್ಕೋಬೇಕು, ಕೈನ ಹಿಂಗೆ ಮಾಡಬೇಕು ಅಂತ ನಾವು ಟಿವಿಲಿ ನೋಡ್ತಿದ್ವಿ.
ಹ್ಞೂ. ಓಕೆ.
ನಾವಾಗೆ ಮಾಡ್ಬೇಕಾದ್ರೆ ಸ್ವಲ್ಪ ಕಾನ್ಷಿಯಸ್ ಆಗ್ತೀವಿ, ಸ್ವಲ್ಪ ಹಿಡ್ದಿಡಿತೀವಿ, ಮಾಡ್ಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತೀವಿ.
ಹ್ಞೂ ಹ್ಞೂ
ಬಟ್ ಅವರು ಹಿಂಗಲ್ಲ ಹಾಗೆ ಅಂತ ಪ್ರತಿ ಸತಿನೂ ನಾನು ತಪ್ಪು ಮಾಡಿದಾಗ ಅದನ್ನು ಕರೆಕ್ಟ್ ಮಾಡಿ ನನ್ನಲ್ಲೊಬ್ಬ ಆ್ಯಕ್ಟರ್ನ ಹಿಂಗೆ ಬಡ್ದೆಪ್ಸಿದ್ದು Munraj sir.
ಹ್ಞೂ ಹ್ಞೂ.
So thanks to him. ಯಾಕಂದರೆ ಅವಾಗೇನೋ ಒಂದು ರೆವಲ್ಯೂಷನ್ ನನ್ನ ಮನಸ್ಸಲ್ಲಿ ಅದು ಬಂದಿರಲಿಲ್ಲ ಅಂದಿದ್ರೆ ಕಾಲೇಜ್ ಟೈಮಲ್ಲಿ ಅದ್ರ ಬಗ್ಗೆ ಯೋಚನೆ ಮಾಡಿದೆ ನಾನು. ಥಿಯೇಟರ್ ಆರ್ಟಿಸ್ಟ್ ಆಗಿ ಆಮೇಲೆ ಮತ್ತೆ ಸಿನಿಮಾ ಸೀರಿಯಲ್ ಹಾಗೆ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. So thank you so much Munraj sir.
Okay.
ಅದಾದಮೇಲೆ ಸಾಕಷ್ಟು ಜನಗಳು ಇವಾಗ ನಾನೇನು ಬಿಲೀವ್ ಮಾಡ್ತೀನಿ ಅಂದರೆ, ಇವಾಗ LKGಯಿಂದ ನಿಮಗೆ ಸ್ಕೂಲ್ ಕಾಲೇಜ್ ಕಂಪ್ಲೀಟ್ ಆಗೋಷ್ಟರಲ್ಲಿ ಸಾಕಷ್ಟು ಜನ ನಿಮಗೆ ಭೇಟಿ ಆಗ್ತಾರೆ. ಸ್ಕೂಲಲ್ಲಿ ಟೀಚರ್ ಸಿಗ್ತಾರೆ, ಕಾಲೇಜಲ್ಲಿ ಲೆಕ್ಚರರ್ ಸಿಗ್ತಾರೆ.
ಹ್ಞೂ ಹ್ಞೂ
ಸೊ ಪ್ರತಿ ಹಂತದಲ್ಲೂ ಒಬ್ಬರಲ್ಲ ಒಬ್ಬರು ನಿಮ್ಮನ್ನ ಟ್ಯೂನ್ ಮಾಡ್ತಾನೆ ಇರ್ತಾರೆ.
ಹ್ಞೂ
ಹಾಗೆ ಇಂಡಸ್ಟ್ರಿಯಲ್ಲಿ ನನಗೆ ಮುನ್ರಾಜ್ ಸರ್ ಅಲ್ಲಿಂದ ನನಗೆ ಆ ಒಂದು ಮನಸ್ಸಲ್ಲಿ ಆ ಕಿಚ್ಚನ ಎಪ್ಸಿ ಮಾಡುವಂಥ ಒಂದು ಉತ್ತೇಜನ ಕೊಟ್ಟು ನನ್ನ ಮುಂದೆ ದುಡಿದ ಮೇಲೆ ನಾನಾಗಿ ಒಳಗಡೆ ಬಂದ ಮೇಲೆ ಹಂಸಲೇಖ ಸರ್ ಆಗಿರ್ಬೋದು, ಅವ್ರ ತಂಡದಲ್ಲಿದ್ದೆ. ರಂಗ ಅವತಾರ್ ಅಂತ ಒಂದು ತಂಡದಲ್ಲಿ, ಅಲ್ಲಿ ಕೃಷ್ಣಮೂರ್ತಿ ಅವತಾರ್ ಸರ್ ಆಗಿರ್ಬೋದು, ಅಲ್ಲಿ ಉಷಾ ಭಂಡಾರಿ ಮ್ಯಾಮ್ ಅವರೇ ನನಗೆ ಮೊದಲನೇ ಸತಿ ಚೆನ್ನಾಗಿದೆ ಕಣ ಹೋಗಿ ಸೀರಿಯಲ್ ಮಾಡು, ಸಿನಿಮಾ ಮಾಡು, ನಿಮಗೆ ವರ್ಕ್ ಆಗುತ್ತೆ ಅಂತ ಹೇಳಿದವರೇ ಅವರು Usha ma'am.
ಹ್ಞೂ ಓಕೆ.
Thank you so much Usha ma'am. ಹಾಗೆ ನಮ್ಮ ಸೀರಿಯಲ್ ಇರುವಂಥ ಡೈರೆಕ್ಟರ್ಸ್ಗಳಾಗಿರ್ಬೋದು, ಈಗ ನಾನು ಪಾರು ಮಾಡಿದಂಥ ಗುರು ಸರ್ ಆಗಿರ್ಬೋದು, ಅದಕ್ಕಿಂತ ಮುಂಚೆ ಸಾಕ್ಷಿ ಅಂತ ಮಾಡ್ತಿದ್ದೆ ಪಿ ಶೇಷಾದ್ರಿ ಅವ್ರದ್ದು, ಅಲ್ಲಿ ಶಿವು ಸರ್ ಅಂತ ಅವರು ತುಂಬ ನೆನ್ಸ್ಕೊತೀನಿ ನಾನು.
ಹಾಂ. ಹ್ಞೂ.
ಅವರು ಈಗಲೂ ನನ್ನ ಆ ಪಾತ್ರದ ಹೆಸರು ಕರೀತಾರೆ. ಫೋನ್ ಮಾಡಿದ್ರೆ ಈಗಲೂ ಅಲ್ಲಿ ನಟೇಶ ಅಂತ ಒಂದು ಕ್ಯಾರೆಕ್ಟರ್ ಮಾಡ್ತಿದ್ದೆ, ಈಗಲೂ ನಟಿ ಅಂತ ಹೇಳ್ತಾರೆ ನನಗೆ.
ಓಕೆ.
ಏ ನಟಿ ಹೆಂಗಿದೆ ನಟಿ, ಆರಾಮಾಗಿದೆ ನಟಿ, ಹಿಂಗೆ ಮಾತಾಡ್ತಾರೆ.
ಓಕೆ.
ಸೊ ಕೆಲವು ಜನ ನನಗೆ ಹೆಂಗಾಗಿದೆ ಅಂದರೆ, ಸ್ಕೂಲಲ್ಲಿ ಟೀಚರ್ಸ್ ಮತ್ತು ಕಾಲೇಜಲ್ಲಿ ಲೆಕ್ಚರರ್ ಸಿಗ್ತಾರಲ್ಲ, ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಜನ ಡೈರೆಕ್ಟರ್ಸ್ ನನಗೆ ಅದೇ ಥರ ನನಗೆ ಅನಿಸ್ತಾರೆ.
ಹ್ಞೂ ಹ್ಞೂ. ಓಕೆ.
ಸೊ ನನ್ನ ಒಡವಾದ ಬೆಳವಣಿಗೆ ಇರ್ಬೋದು ಅಥವಾ ಜರ್ನಿ ಇರ್ಬೋದು, ಸಾಕಷ್ಟು ಜನ ಮ್ಯಾಟ್ರ್ ಆಗಿದ್ದಾರೆ, ಅದ್ರಲ್ಲಿ ಸಾಕಷ್ಟು ಜನ ಡೈರೆಕ್ಟರ್ಸ್ ಕೂಡ ಮ್ಯಾಟ್ರ್ ಆಗಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ.